ಅಂತಾರಾಷ್ಟ್ರೀಯ ಕಾರ್ ರೇಸ್ ಪಟು ಸೋಹಿಮ್ ಕಬೀರ್ಗೆ ತವರು ನೆಲದಲ್ಲಿ ಸರಳ ಸನ್ಮಾನ. ಏಷ್ಯನ್ ಪೆಸಿಫಿಕ್ ಕಾರ್ ರ್ಯಾಲಿಯಲ್ಲಿ ವಿರಾಜಪೇಟೆಯ ವಿಜಯನಗರದ ನಿವಾಸಿ ಕಬೀರ್ ಹಾಗೂ ಸಾಹಿರ ದಂಪತಿಗಳ ಪುತ್ರ ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿದ್ದಾರೆ. ಅಲ್ಲದೆ ಭಾರತ ದೇಶಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಇವರಿಗೆ ಇಂದು ವಿರಾಜಪೇಟೆಯ ಕಾನ್ಫರೆನ್ಸ್ ಬಾಯ್ಸ್ ಸಂಸ್ಥೆಯ ವತಿಯಿಂದ ಇವರನ್ನು ಬರಮಾಡಿಕೊಂಡು ಕೇಕ್ ಕತ್ತರಿಸಿ ಸಂಭ್ರಮಿಸಿದರು.
ಕಬೀರ್ ಅವರಿಗೆ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಮುಂಚೂಣಿಯಾಗಿರುವ ನಾಯಕನ್ನು ಕೇಳಿಕೊಳ್ತಿದ್ದೇನೆ.
ಇದೇ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೆದ ಕಾರ್ ರ್ಯಾಲಿಯಲ್ಲಿ ವಿರಾಜಪೇಟೆಯ ಶಾಫಿ ಅಹಮದ್, ಕೀರ್ತನ್ ಕುಟ್ಟಪ್ಪ, ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರ ಮಾದಂಡ ತಿಮ್ಮಯ್ಯ ಮತ್ತು ಸೋಹೆಮ್ ಪೋಷಕರಾದ ಕಬೀರ್ ಅವರನ್ನು ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡಲಾಯಿತು. ಸಂಸ್ಥೆಯ ಮುಖ್ಯಸ್ಥರಾದ ತಾರಿಕ್ ಅವರ ನೇತೃತ್ವದಲ್ಲಿ ಸುಮಾರು 15 ಸದಸ್ಯರ ತಂಡ ಈ ಸನ್ಮಾನ ಮಾಡುವ ಕಾರ್ಯಕ್ರಮಕ್ಕೆ ಮುಂದಾದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಅಬ್ದುಲ್ ಜಲೀಲ್, ಎಸ್ಎಚ್ ಮತೀನ್, ಮೊಹಮ್ಮದ್ ರಾಫಿ, ಮುಖಂಡರಾದ ಜೋಕಿಮ್, ರಜತ್ ಸೇರಿದಂತೆ ಸಂಸ್ಥೆಯ ಮುತೀಬ್, ಪಾಯಸ್, ನದೀಮ್, ಸಮೀರ್, ಸಾದಿಕ್, ಅಯೂಬ್, ತಾಹಿರ್ ಸೇರಿದಂತೆ ಹಲವಾರು ಮಂದಿ ಆಗಮಿಸಿದ್ದರು. ವಿರಾಜಪೇಟೆ ದೊಡ್ಡಟ್ಟಿ ಚೌಕಿ ಬಳಿ ಕಾರ್ಯಕ್ರಮ ನಡೆಯಿತು. ಸೋಹೆಮ್ ಅವರು ಮಾತನಾಡಿ, ನನಗೆ ಈ ರೀತಿಯ ಕಾರ್ಯಕ್ರಮಕ್ಕೆ ಪೋಷಕರು ಬಹಳ ಶ್ರಮ ವಹಿಸಿದ್ದಾರೆ. ನಾನು 2009ರಿಂದ ಆಟೋಕ್ರಾಸ್ ಮೂಲಕ ಕಾರು ಚಾಲನೆ ಆರಂಭಿಸಿದೆ. ಮೊದಲು ನನಗೆ ನನ್ನ ಪೋಷಕರ ಹೆಚ್ಚಿನ ಮುತುವರ್ಜಿಯಿಂದ ಆರಂಭಿಸಿದೆ. ನಂತರ ದಿನಗಳಲ್ಲಿ ವಂಶಿ ಮಿರ್ಲಾ ಮತ್ತು ಜೆಕೆ ಟೈರ್ ಅವರ ಸಹಯೋಗದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಲು ಸಹಕಾರಿಯಾಗಿದೆ ಎಂದು ಮಾಹಿತಿ ನೀಡಿದರು.
ಸುಹೇಮ್ ಕಬೀರ್ ಸರ್. ಈಗ ಇಂಟರ್ನ್ಯಾಷನಲ್ ಇವೆಂಟ್ಸ್ ಬಾಕಿ ಇದೆ. ಫಸ್ಟ್ ಸ್ಟಾರ್ಟ್ ಆಗೋದೇ ಚೆನ್ನೈಯಿಂದ. ಚೆನ್ನೈ ರೌಂಡ್ ಇದೆ ಮಾರ್ಚಲ್ಲಿ. ಅದಕ್ಕಿಂತ ಅದಾದಮೇಲೆ ನ್ಯೂಜಿಲ್ಯಾಂಡಲ್ಲಿದೆ. ಆಮೇಲೆ ಜಪಾನ್, ಚೈನಾ, ಪುನಃ New Zealand and Indonesia. So ಆರು ರೌಂಡ್ ಇದೆ. ಈ ವರ್ಷದಲ್ಲಿ ಆರು ರೌಂಡ್. INRC ಮಾಡಿದ್ದೀನಿ. INRC last ಇಯರಿಂದ continuous placement ಮಾಡಿದ್ದೀನಿ. ಸೊ ಈ ವರ್ಷವೂ ಒಂದು ಪ್ಲೇಸ್ಮೆಂಟ್ ಆಗಿದೆ. ಅದಾದಮೇಲೆ ನಮ್ಮ ತಂದೆ ಚಿಕ್ಕ ವಯಸ್ಸಿಂದನೇ ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. 2011 12ಅಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು ರ್ಯಾಲಿ. ಸೊ ಆಟೋಕ್ರಾಸ್ ಸ್ಟಾರ್ಟ್ ಮಾಡಿದ್ದು 2009ಇಂದ. ಆಟೋಕ್ರಾಸಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಯಾಟಗರೀಲಿ ಫಾಸ್ಟೆಸ್ಟ್ ಮಾಡ್ತಾಯಿದ್ದೆ. ಆ ಟೈಮಿಂದಾನೇ ತಂದೆ ಸಪೋರ್ಟ್ ತುಂಬ ಜಾಸ್ತಿ ಇತ್ತು. ಈಗ 2018ಇಂದ ಕಂಪನಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮೇಯ್ನಾಗಿ ನಮ್ಮ ಸ್ಪಾನ್ಸರ್ ಇದ್ದಾರೆ ವಂಶಿ ಮೆರ್ಲಾ ಅಂತ. ಸೊ ಅವ್ರು ಮೇಯ್ನ್ ಬ್ಯಾಕ್ ಬೋನ್ ಸಪೋರ್ಟಾಗಿ ನಿಂತಿದ್ದಾರೆ. ಅದಾದಮೇಲೆ JK tyres.
ಇನ್ನು ಮುಂದೆನೂ ಅಷ್ಟೇ ವಂಶಿ ಮರ್ಲೆ ಮತ್ತು JK tyre ಸಪೋರ್ಟಿಂದ ಇನ್ನು ಇಂಟರ್ನ್ಯಾಷನಲ್ ಇವೆಂಟ್ಸ್ ನಡೆಯಲಿದೆ.
Rally in fact, like, you know, ಅದೊಂದು ತುಂಬ ಡೇಂಜರಸ್ ಸ್ಪೋರ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ಸ್ಪೋರ್ಟ್ಗಿಂತ ಡೇಂಜರಸ್ ಸ್ಪೋರ್ಟ್ ಅವ್ರದ್ದು. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟ್ಸ್ಗಳಾಗ್ತವೆ. ಸೊ ಹಾಗಾಗಿ ನಮಗೆ ಎಕ್ಸ್ಪೆಕ್ಟೆಡ್ ಆಗಿ ಏಟ್ ಬೀಳ್ತದೆ, ಆದರೆ ಅವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೀಳ್ತದೆ. So first and foremost congratulate ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಈ ಥರ ಒಂದು ಅಚೀವ್ಮೆಂಟ್ ಮಾಡೋದು ನಮ್ಮ ಕೊಡಗಿಂದ ಇದ್ದಾರೆ, ಆದರೆ ತುಂಬ ರೇರ್ ಆಗಿದ್ದಾರೆ. ಸೊ ಹಾಗಾಗಿ ಕಂಗ್ರ್ಯಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲಿ ಶಫಿ ಅವರದ್ದು ನಮ್ಗೆ ಗೊತ್ತು, ನಮ್ಮ ಮನೆ ಪಕ್ಕನೇ ಇರೋದು. ಇವಾಗ ತಾನೇ ಅವರು ಹೇಳ್ದ ಹಾಗೆ ಅವರ ಇಡೀ ದುಡಿಮೆನ ಅದಕ್ಕೆ ಕನ್ವರ್ಟ್ ಮಾಡಿ ಇದು ಮಾಡ್ತಾ ತುಂಬ ಪ್ರೌಡ್ ಅನ್ಸ್ತದೆ ನಮಗೆ. ಯಾಕೆಂತಂದ್ರೆ ಆ ಪ್ಯಾಷನ್ ಫಾಲೋ ಮಾಡೋದು ಭಾಳ ಕಷ್ಟ, ಅದು ಎಷ್ಟು ಎಕ್ಸ್ಪೆನ್ಸಿವ್ ಅಂತ ನಮಗೆಲ್ಲರಿಗೂ ಗೊತ್ತು. ಸೊ ಇವಾಗ ತಾನೇ ಇಜಾಜ್ ಭಾಯ್ ಅವ್ರು ಹೇಳಿದ್ರು, ಇದನ್ನ ಐಡೆಂಟಿಫೈ ಮಾಡಬೇಕು ಅಂತ. ಅಫ್ಕೋರ್ಸ್ 100% ಐಡೆಂಟಿಫೈ ಮಾಡಬೇಕು. ನಮ್ಮ ಕೊಡಗಲ್ಲಿ ಒಂದು ಬೇಸಿಕ್ ಅಟ್ಲೀಸ್ಟ್ ಒಂದು ಗೋ ಕಾರ್ಟಿಂಗ್
ಸನ್ಮಾನ ಆಗಲೇಬೇಕು. ಅದು ಯಾರೇ ಇರಲಿ, ಅದು ಯಾವ ಕ್ಷೇತ್ರದಿಂದ ಇರಲಿ, ಯಾರು ಸಾಧನೆ ಮಾಡ್ತಾರೆ ಅವರಿಗೆ ಸನ್ಮಾನ ಮಾಡಲೇಬೇಕು. ಅವರು ಸನ್ಮಾನಕ್ಕೆ ಅರ್ಹರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಸುಹೇಬ್ ಕಬೀರ್ ಅವರು ಈ ಮಟ್ಟಕ್ಕೆ ಈ ತಲುಪಲಿಕ್ಕೆ ಪ್ರಮುಖ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ಅವರ ತಂದೆ ಆದಂತಹ ಕಬೀರ್ ಅಹಮದ್ ರವರು. ಯಾಕೆಂತ ಹೇಳಿದ್ರೆ ನಾನು ಅವ್ರನ್ನ ಬಹಳ ಹತ್ತಿರದಿಂದ ಬಲ್ಲೆ. ನಾನು ಹಲವು ಬಾರಿ ಅವ್ರ ಜೊತೆ ನಾನು ಈ ಫೆಸ್ಟ್ ರ್ಯಾಲಿ ನಡೆಯುವಂತಹ ಪ್ರದೇಶಗಳಿಗೆ ನಾನು ಹೋಗಿದ್ದೇನೆ, ಆ ಕಷ್ಟಗಳನ್ನ ನೋಡಿದ್ದೇನೆ. ಒಬ್ಬ ಮಗನ ಏಳಿಗೆಗೋಸ್ಕರ ತಂದೆ ಏನೆಲ್ಲ ಮಾಡ್ತಾರೆ, ಅದಕ್ಕೆ ಒಂದು ಉದಾಹರಣೆ ನಮ್ಮ ಕಬೀರಣ್ಣ.
ಪಕ್ಕ, ಪಕ್ಕ.
ರಾಷ್ಟ್ರಮಟ್ಟದ ಕ್ರೀಡಾಪಟು ಸುಹೇಬ್ ಕಬೀರ್. ಹಾಗೆ ಕೊಡಗಿನಲ್ಲಿ
ಏಯ್!